ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಏನ್ ಗುರು ಒಂದು ಪ್ರಬಲವಾದ ಮಾಡ್ತಿದ್ದಾರೆ ಸಿವಿ ನಾಗೇಶ್ ಅವರು ಅಂದ್ರೆ ಅರ್ಧ ಅವರ್ಗೆ ಮುಗಿಯುತ್ತೆ ಅನ್ಕೊಂಡೆ, ಇನ್ನೂ ಕಂಟಿನ್ಯೂಟಿ ಆಗ್ತಾನೆ ಇದೆ ಗುರು. ಆಲ್ರೆಡಿ 1.5 ಅವರ್ ಆಯ್ತಾ ಬಂತು, ಇನ್ನೂ ವಾದ ಮುಂದುವರಿಸ್ತಾನೆ ಹೋಗ್ತಿದ್ದಾರೆ. 26ನೇ ತಾರೀಕು ಏನು ಒಂದು ಪ್ರಬಲ ವಾದ ಮಾಡಿದ್ರು ತನಿಖೆ ಬಗ್ಗೆ, ಪಂಚನಾಮೆ ಬಗ್ಗೆ, ಪೊಲೀಸರವರು ಏನೊಂದು ಕಟ್ಟು ಕತೆ ಕಟ್ಟಿದ್ದಾರೆ, ಮತ್ತೆ darshan ನ ಯಾವ ಥರ ಫಿಕ್ಸ್ ಮಾಡಬೇಕು ಅಂತ ಹೊಂಟಿದ್ದಾರೆ, ಒಂದು ಕಟ್ಟು ಕತೆ ಹೇಳಿದ್ದಾರೆ ಅನ್ನೋದನ್ನ ಎತ್ತಿ ಹಿಡಿದಿದ್ರು. ಇವತ್ತು ಬಂದ್ಬಿಟ್ಟು ಸಾಕ್ಷಿ ಹೇಳಿಕೆ 164 ಹೇಳಿಕೆ ಏನು ಕೊಟ್ಟಿರ್ತಾರೆ, ಸಾಕ್ಷಿ ಹೇಳಿಕೆ 164 ಸ್ಟೇಟ್ಮೆಂಟ್ ಏನಿರುತ್ತೆ ಅದ್ರ ಬಗ್ಗೆ ಏನೇನು ಲೋಪದೋಷ ಆಗಿದೆ, ಏನೇನಾಗಿದೆ ಪ್ರತಿಯೊಂದು ಕೂಡ ಹೇಳ್ತಾ ಹೋಗ್ತಿದ್ದಾರೆ. ಇನ್ನೊಂದು ಏನಪ್ಪ ಅಂದರೆ, ಇದರಲ್ಲಿ ನರೇಂದ್ರ ಸಿಂಗ್ ಅಂತ ಒಬ್ಬ ಪ್ರತ್ಯಕ್ಷ ಸಾಕ್ಷಿ, ನರೇಂದ್ರ ಸಿಂಗು, ವಿಜಯ್ ಕುಮಾರು ಮತ್ತು ಮಲ್ಲಿಕಾರ್ಜುನ್, ಇವ್ರು ಮೂರು ಜನ ಏನಿದ್ದಾರೆ ಇವರೆಲ್ಲ ಪ್ರತ್ಯಕ್ಷ ಸಾಕ್ಷಿಗಳು. ಮೂರು ಅಂದರೆ ಒಂದು 6 ಜನ ಇದ್ದಾರೆ. ಅದರಲ್ಲಿ ಬಂದ್ಬಿಟ್ಟು ನರೇಂದ್ರ ಸಿಂಗ್ ಒಂದು ಸ್ಟೇಟ್ಮೆಂಟ್ ಓದಿದ್ರು. ಇವರು ನರೇಂದ್ರ ಸಿಂಗ್ ಏನು ಹೇಳ್ತಿದ್ದಾನೆ ಅಂದರೆ, ಕಾರ್ ಬಂತು ಕಾರ್ ಹೋಗ್ತು ಅಂತ ಹೇಳಿದ್ದಾನೆ, ಅದು ಬಿಟ್ಟು ದರ್ಶನೇ ಬಂದರು, ದರ್ಶನೇ ಹೋದ್ರು, darshan ಹೊಡೆದ್ರು, darshan ಮರ್ಡ್ರು ಮಾಡಿದ್ರು ಅಂತ ಯಾರು ಕೂಡ ಅವ್ರ ಮೂರು ಜನ ಏನು ಸ್ಟೇಟ್ಮೆಂಟ್ ಇದೆ ಅವ್ರ ಮೂರು ಜನದಲ್ಲೂ ಯಾರು ಕೂಡ ದರ್ಶನ್ನೇ ಹೊಡೆದ್ರು, ದರ್ಶನ್ನೇ ಕೊಲೆ ಮಾಡಿದ್ರು ಅಂತ ಯಾರು ಎಲ್ಲೂ ಏನು ಹೇಳೇ ಇಲ್ಲ 164 ಹೇಳಿಕೆಯಲ್ಲಿ. ಇದರಲ್ಲಿ ನೀವು ಅರ್ಥ ಮಾಡ್ಕೊಬೇಕು ಮಹಾಸ್ವಾಮಿಗಳೇ ಅಂತ ಹೇಳಿದ್ರು. ಮತ್ತೆ ಇನ್ನೊಂದು ಏನಪ್ಪ ಅಂದರೆ, ಈ ಒಂದು ಪುನೀತ್ ಪ್ರತ್ಯಕ್ಷ ಸಾಕ್ಷಿ ಏನು 164 ಹೇಳಿಕೆ ಇದೆ, 12 ದಿವಸಗಳ ನಂತರ ಒಂದು ಸ್ಟೇಟ್ಮೆಂಟ್ ತಗೊಂಡಿದ್ದಾರಲ್ಲ, ಯಾಕೆ ಅಷ್ಟು ಡಿಲೇ ಮಾಡಿದ್ರಿ? ಅದು ನಿಮ್ಗೆ ಹೇಳ್ದೆ, ಸೆಷನ್ ಕೋರ್ಟಲ್ಲೇ ಇದೊಂದನ್ನ ಪ್ರಶ್ನೆ ಹಾಕಿದ್ರು. ಅವನು ತಿರುಪತಿ ಹೋಗಿದ್ದ, ಹುಬ್ಳಿ ಹೋಗಿದ್ದ, ಗೋವಾ ಹೋಗಿದ್ದ, ಇದೆಲ್ಲ ಕಟ್ಟು ಕತೆ, ಅವನು ಬೆಂಗಳೂರಲ್ಲೇ ಇದ್ದ ಅಂತ ಒಂದು ಪ್ರೂವ್ ಮಾಡೋದಕ್ಕೆ ಒಂದು ಪ್ರಬಲವಾಗಿ ವಾದ ಮಾಡಿದ್ರು. ಮತ್ತೆ ಇನ್ನ ಏನಪ್ಪ ಅಂದರೆ, ಈ ಒಂದು ಒಂದಷ್ಟು ಜನದ ಬಟ್ಟೆಗಳ ವಿಚಾರವಾಗಿ ಒಂದು ಅಲ್ಲಿ ಏನು ಬಟ್ಟೆನ ಸೀಸ್ ಮಾಡ್ಕೊಂಡ್ ಬಂದಿರ್ತಾರೆ, ಅಲ್ಲಿ ಅವ್ರು ಹಾಕೊಂಡಿರೋ ಬಟ್ಟೆನೇ ಬೇರೆ ಇರುತ್ತೆ, ತಗೊಂಬಂದಿರೋದೇ ಬೇರೆ ಇರುತ್ತೆ. ಅದನ್ನ ಮ್ಯಾಚ್ ಮಾಡೋದಕ್ಕೆ ಒಂದು ಎಕ್ಸ್ಟ್ರಾ ಅಡಿಷನಲ್ ಚಾರ್ಜ್ ಶೀಟಲ್ಲಿ ಇವೆಲ್ಲ ಮ್ಯಾಚ್ ಮಾಡೋದಕ್ಕೆ ಸತ್ಯನ ಸುಳ್ಳು, ಸುಳ್ಳನ್ನ ಸತ್ಯ ಯಾವ ಥರ ಮಾಡ್ತಾರೆ ಅಂತ ಒಂದು ಮಹಾಸ್ವಾಮಿಗಳಿಗೆ ಯಾವ ಥರ ಹೇಳ್ತಿದ್ದಾರೆ ಅಂದರೆ ಕಾಮಿಡಿಯಾಗಿ ಹೇಳ್ತಿದ್ದಾರೆ. ಇದರಲ್ಲಿ ಏನು ಇಲ್ಲ ಮಹಾಸ್ವಾಮಿಗಳೇ, ಅಡಿಷನಲ್ ಚಾರ್ಜ್ ಶೀಟ್ ಎಕ್ಸ್ಟ್ರಾ ಏನಂತ ಮಾಡಿದ್ದಾರೆ, ಅದಕ್ಕೆ ಪ್ಯಾಚ್ ವರ್ಕ್ ಆಗಿ ಇದನ್ನ ಮಾಡಿದ್ದಾರೆ. ಇದಕ್ಕೆಲ್ಲ ಪಿನ್ ಟು ಪಿನ್ ಆಗಿ ಕ್ಲಿಯರ್ ಕಟ್ ಆಗಿ ನಿಮಗೆ ಸಾಕ್ಷಿ ಸಮೇತ ಇಲ್ಲೇ ಹೇಳ್ಬಿಡ್ತೀನಿ ಅಂತ ನೇರವಾಗಿ ಟಾಂಗ್ ಕೊಡ್ತಾ ಹೋಗ್ತಿದ್ದಾರೆ. ಒಟ್ಟಿನಲ್ಲಿ ಇವತ್ತು ಪ್ರಬಲವಾಗಿ ವಾದ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸಖತ್ತು ಚೆಕ್ಮೇಟ್ಗಳು, ಸಖತ್ತು ಕ್ವಶನ್ಸ್ಗಳನ್ನ ರೈಸ್ ಮಾಡ್ತಾ ಹೋಗ್ತಿದ್ದಾರೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಇಲ್ಲಿ SPP ಅವರ ಒಂದು ಪ್ರತಿವಾದ ಹೇಗಿರುತ್ತೋ, ಇವತ್ತು ಮಾಡ್ತಾರೋ ಇಲ್ವೋ, ಇದು ಮುಂದಕ್ಕೆ ಹೋಗುತ್ತೋ ಏನೋ ಗೊತ್ತಿಲ್ಲ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು 4:30 4:45 ಆಯ್ತಾ ಬರ್ತಿದೆ. ಇನ್ನ ಯಾವಾಗ ಏನಾಗುತ್ತೋ ಏನೋ ಗೊತ್ತಿಲ್ಲ. ಒಟ್ಟಲ್ಲಿ ಮುಂದೂಡಿಕೆ ಮಾಡೋ ಚಾನ್ಸಸ್ಸೇ ಜಾಸ್ತಿ ಇದೆ. ಇವತ್ತಿನ ವಾದ ನಿಮ್ಗೆ ಏನು ಅನ್ನಿಸ್ತು ಸ್ನೇಹಿತರೆ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಇವತ್ತು darshanಗೆ ಬೇಲ್ ಸಿಗುತ್ತಾ ಇಲ್ವಾ ಅದು ಗೊತ್ತಾಗುತ್ತೆ, ಇನ್ನು ಸ್ವಲ್ಪ ಹೊತ್ತರಲ್ಲೇ ಅದು ಗೊತ್ತಾಗ್ಬಿಡುತ್ತೆ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಪ್ಡೇಟ್ ಬಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.